ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಮಾನ್ಯರೇ, ರಾಜಕೀಯ ಅನ್ನೋದು ಎಷ್ಟು ವಲಸೆದ್ದೋಗಿದೆ ಅಂದ್ರೆ ಖಾಸಗಿ ವಿಚಾರವನ್ನ ಮುಂದಿಟ್ಟುಕೊಂಡು ಬ್ಲಾಕ್ ಮೇಲ್ ಮಾಡೋದು, ಇನ್ನೆಂದು ಮುಂದೆ ಬೆಳೆಯದಂತೆ ಕುಗ್ಗಿಸಿ ಬಿಡೋದು, ಅವರ ಭವಿಷ್ಯವನ್ನ ಹಾಳು ಮಾಡೋದು, ಇವೆಲ್ಲ ರಾಜಕೀಯದಲ್ಲಿ ಸರ್ವೇ ಸಾಮಾನ್ಯ. ರಾಜಕೀಯದಲ್ಲಿ ಇಳಿಬೇಕು ಅಂದ್ರೆ ಅಂತ ಮೊಂಡುತನ, ಧೈರ್ಯ ಇರಲೇಬೇಕು. ಜೊತೆಗೆ ವಿರೋಧಗಳು, ಮಾನ ಮರ್ಯಾದೆಗೂ ಹೆದರಬಾರದು. ಇವತ್ತು ನಾನು ಹೇಳ ಹೊರಟಿರೋ ಒಂದು ವಿಷಯ ಏನಪ್ಪಾ ಅಂದ್ರೆ honeytrap. honeytrap ಅಂದ್ರೆ ಮೋಸದ ಜಾಲ ಅಂತ ಅರ್ಥ. ದೊಡ್ಡ ದೊಡ್ಡ ಮಂತ್ರಿಗಳು, ರಾಜಕೀಯ ಗಣ್ಯರು, ಹಣವಂತರು ಹಾಗೆ ಪ್ರಭಾವಿಗಳನ್ನ ಗುರಿ ಮಾಡಿ honeytrap ಮಾಡಿ ಹಣ ಕಿತ್ತುಕೊಳ್ಳುವಂತಹ ಪ್ರಕರಣ. ಸುಂದರ ಯುವತಿಯರನ್ನ ಮುಂದೆ ಇಟ್ಕೊಂಡು ಗಣ್ಯರನ್ನ ಕೆಡ್ಡಾಗೆ ಬೀಳಿಸೋದಕ್ಕೆ ಇರೋ ಹೆಸರೇ ಈ honeytrap. honeytrap ಅಂದ್ರೆ ಯಾರಾದ್ರೂ ಪ್ರಭಾವಿ ವ್ಯಕ್ತಿನ ಗುರಿಯಾಗಿಸಿಕೊಂಡು ಒಬ್ಬ ಮಹಿಳೆಯ ಮೂಲಕ ಅವರಿಗೆ ಲೈಂಗಿಕ ಆಮಿಷವನ್ನ ತೋರಿಸಿ ಅವರ ರಹಸ್ಯ ಮಾಹಿತಿಗಳನ್ನಾಗ್ಲಿ ಅಥವಾ ಹಣವನ್ನಾಗಲಿ ಕಿತ್ತುಕೊಳ್ಳುವುದೇ ಈ honeytrap. ಭಾರತದಲ್ಲಿ honeytrap ಹೊಸದೇನಲ್ಲ, ಆದರೆ ಇತ್ತೀಚೆಗೆ ಇದನ್ನ ಹಣ ಸಂಪಾದಿಸುವ ದಂಧೆಯಾಗಿ ಬಳಸಿಕೊಳ್ಳಲಾಗ್ತಿದೆ. ಮೊಬೈಲ್ ಕ್ಯಾಮೆರಾ, ರಹಸ್ಯ ಕ್ಯಾಮೆರಾಗಳು ಎಲ್ಲರ ಕೈಗೂ ಸುಲಭವಾಗಿ ಸಿಗುವಂತಾದ ಮೇಲೆ ಹಣವಂತರನ್ನ, ಪ್ರಭಾವಿಗಳನ್ನ ಗುರಿಯಾಗಿಸಿ honeytrap ಮಾಡಿ ಹಣ ಕಿತ್ತುಕೊಳ್ಳುವ ಪ್ರಕರಣಗಳು ಜಾಸ್ತಿಯಾಗಿವೆ. ಇದರಿಂದ ಬೇಸತ್ತ ಜನ ಬ್ಲಾಕ್ ಮೇಲ್ನಿಂದ ತಪ್ಪಿಸಿಕೊಳ್ಳೋಕೆ ಪೊಲೀಸರಿಗೆ ದೂರು ನೀಡುವ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಈ ಹನಿ ಟ್ರಾಪ್ಗೆ ಹೆಚ್ಚಾಗಿ ಸಿಕ್ಕಿ ಹಾಕಿಕೊಳ್ಳುವವರು ಪುರುಷರೇ. ಅದರಲ್ಲೂ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳು, ಶ್ರೀಮಂತರೇ ಇದರ ಟಾರ್ಗೆಟ್. ಮೊಬೈಲ್, ಫೇಸ್ಬುಕ್, ವಾಟ್ಸ್ಆಪ್ ಮುಖಾಂತರ ಮೊದಲು ಗೆಳೆತನ ಮಾಡಿಕೊಳ್ಳುವ ಇವರು ಆಪ್ತತೆ ಬೆಳೆಸಿ ನಂತರ ಭೇಟಿಯ ನೆಪದಲ್ಲಿ ರೂಮಿಗೆ ಕರೆಸುತ್ತಾರೆ. ಅಲ್ಲಿ ಆಪ್ತ ಕ್ಷಣಗಳನ್ನ ರೆಕಾರ್ಡ್ ಮಾಡಿ ಬಳಿಕ ಅದನ್ನ ಬಹಿರಂಗಪಡಿಸುವುದಾಗಿ ಬೆದರಿಸಿ ಹಣ ವಸೂಲಿ ಮಾಡುತ್ತಾರೆ. ಮೊದಲು ಚಾಟ್ನಲ್ಲಿ ಆರಂಭ ಆಗೋ ಗೆಳೆತನ ವಿಡಿಯೋ ಕಾಲ್ ವರೆಗೂ ಬರುತ್ತೆ. ಅಷ್ಟೇ ಅಲ್ಲ, ಬೆತ್ತಲೆಯಾಗಿ ವಿಡಿಯೋ ಕಾಲ್ ಮಾಡಿ ನಿಮ್ಮನ್ನ ಟ್ರಾಪ್ ಮಾಡ್ತಾರೆ. ನೀವು ಸ್ವಲ್ಪ ಯಾಮಾರಿದ್ರು ಮುಗೀತು, ನಿಮ್ಮ ವಿಡಿಯೋ ಕಾಲ್ ರೆಕಾರ್ಡ್ ಮಾಡಿ ಬ್ಲಾಕ್ ಮೇಲ್ ಮಾಡಲಾಗುತ್ತೆ. ಒಬ್ಬಂಟಿಯಾಗಿ ಯುವತಿ ಈ ರೀತಿ ಕೃತ್ಯ ಮಾಡೋದು ಬಹಳ ಕಷ್ಟ. ಇದರ ಹಿಂದೆ ಪುರುಷರ ತಂಡವೇ ಕಾರ್ಯನಿರ್ವಹಿಸುತ್ತೆ. ಈ ಟ್ರಾಪ್ಗೆ ಸಿಕ್ಕಿ ಹಾಕಿಕೊಂಡ್ರೆ ಕಾಮಕ್ಕೆ ಕರಗಿದವರ ಕತೆ ಮುಗೀತು ಅಂತಾನೆ ಅರ್ಥ. ಕೆಲವೊಮ್ಮೆ ಹೋಟೆಲ್ಗಳಿಗೂ ಯುವಕರನ್ನ ಕರೆಸಿ ಅಲ್ಲಿಗೆ ಬಂದ ಯುವಕ ರೊಮ್ಯಾನ್ಸ್ ಆರಂಭಿಸುವ ಮೊದಲೇ ಯುವತಿಯ ಜೊತೆಗಾರರು ನುಗ್ಗಿ ವಿಡಿಯೋ ಮಾಡಿ ಹಣಕ್ಕಾಗಿ ಬೇಡಿಕೆ ಇಡುವ ಸನ್ನಿವೇಶಗಳು ಇವೆ. ಇತ್ತೀಚೆಗೆ ರಾಜ್ಯದ ರಾಜಕೀಯದಲ್ಲೂ honeytrap ಬಗ್ಗೆ ಸುದ್ದಿಗಳು ಕೇಳಿಬರುತ್ತವೆ. ಕೆಲವು ಶಾಸಕರು ತಮ್ಮ ಬಳಿ ಬೇರೆಯವರ ಅಶ್ಲೀಲ ಸಿಡಿಗಳಿವೆ ಎಂದು ಹೇಳುತ್ತಾರೆ. ಈ ರೀತಿ ಶಾಸಕರು ಮತ್ತು ಸಚಿವರನ್ನೇ honeytrap ಮಾಡುವುದರಿಂದ ಇಡೀ ಸರ್ಕಾರವನ್ನೇ ಬ್ಲಾಕ್ ಮೇಲ್ ಮಾಡಿ ಪರೋಕ್ಷವಾಗಿ ಆಡಳಿತ ನಡೆಸಬಹುದು. ಉದಾಹರಣೆಗೆ, ಒಬ್ಬ ಸಚಿವರನ್ನ honeytrap ಮಾಡಿ ಅವರ ಮೇಲೆ ಒತ್ತಡ ಹೇರಿ ಒಂದು ನಿರ್ದಿಷ್ಟ ಕಂಪನಿಗೆ ಟೆಂಡರ್ ಕೊಡಿಸಬಹುದು ಅಥವಾ ಬೇರೆ ರೀತಿಯಲ್ಲಿ ಸರ್ಕಾರದ ನಿರ್ಧಾರಗಳ ಮೇಲೆ ಪ್ರಭಾವ ಬೀರಬಹುದು. ಹೀಗೆ ಮುಂದುವರೆದರೆ ಸರ್ಕಾರ ನಡೆಸಲು ಜನರ ಮತಗಳಿಗಿಂತ ಈ ಸಿಡಿಗಳೇ ಮುಖ್ಯವಾಗಿರುತ್ತವೆ. ಇದರಿಂದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನಿಕ ವ್ಯವಸ್ಥೆ ಎರಡೂ ನಾಶವಾಗುವ ಅಪಾಯವಿರುತ್ತದೆ. ಒಂದು ವ್ಯಕ್ತಿತ್ವ ಹಾಳು ಮಾಡಬೇಕು ಅಂತ honeytrap ಮಾಡ್ತಾರೆ, ಇಲ್ಲ ದುಡ್ಡು ಒಡೆಯೋದಕ್ಕೆ ಕೂಡ honeytrap ಮಾಡ್ತಾರೆ. ಹನಿ ಟ್ರಾಪ್ನಂತಹ ಗಂಭೀರ ಅಪರಾಧಗಳಿಗೆ ಸೂಕ್ತ ಕಾನೂನುಗಳ ಕೊರತೆ ಇದೆ. ಈ ರೀತಿ ವ್ಯವಸ್ಥೆಯನ್ನೇ ಬುಡಮೇಲು ಮಾಡುವ honeytrap ಅನ್ನ ವಿವರಿಸಲು ಸ್ಪಷ್ಟ ಕಾನೂನು ಇಲ್ಲ. ಹನಿ ಟ್ರಾಪ್ನಿಂದ ಕೋಟಿ ಕೋಟಿ ಸುಲಿಗೆ ಮಾಡಿದ್ರು ಸಂತ್ರಸ್ತರು ಆತ್ಮಹತ್ಯೆ ಮಾಡಿಕೊಂಡರೂ ಶಿಕ್ಷೆ ಕಡಿಮೆ. ದರೋಡೆಗೆ 10 ವರ್ಷ ಶಿಕ್ಷೆ ಇದೆ. ಹಾಗಾಗಿ ಹನಿ ಟ್ರಾಪ್ನಂತಹ ಗಂಭೀರ ಆರೋಪ ಮಾಡಿದವರು ಕಾನೂನಿನಿಂದ ತಪ್ಪಿಸಿಕೊಳ್ಳುತ್ತಿದ್ದಾರೆ. ಹನಿ ಟ್ರಾಪ್ಗೆಂದೇ ಕಠಿಣ ಕಾನೂನು ರೂಪಿಸಿ ಇಂಡಿಯನ್ ಫಿನಾಲ್ ಕೋಡ್ಗೆ ತಿದ್ದುಪಡಿ ತರಬೇಕು. ಇಲ್ಲಿ ಸೂಕ್ತ ಕಾನೂನಿನ ವ್ಯವಸ್ಥೆ ಇಲ್ಲದ ಕಾರಣ honey trap ಅನ್ನೋದು ಹೆಚ್ಚು ಸದ್ದು ಮಾಡುತ್ತೆ. ಹಾಗೆ ರಾಜಕೀಯದವರು ಇದನ್ನ ಗೊಂಬೆ ಆಡಿಸೋ ರೀತಿ ಆಡಿಸೋದು ಉಂಟು. ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇದು ಸರ್ವೇ ಸಾಮಾನ್ಯವಾಗಿದೆ. ವಿಡಿಯೋ ಕಾಲ್ ಮಾಡಿ ಜನರನ್ನ ಕೆಡ್ಡಾಗೆ ಕೆಡವಲಾಗುತ್ತೆ. ಅನೇಕರು ಈ ಜಾಲಕ್ಕೆ ಸಿಲುಕಿ ಹೊರಬರಲಾಗದೆ ಆತ್ಮಹತ್ಯೆ ಮಾಡಿಕೊಂಡ ಸಾಕಷ್ಟು ಉದಾಹರಣೆಗಳಿವೆ. ರಾಜಕೀಯದಲ್ಲಿ ಪ್ರಭಾವಿ ನಾಯಕನ ಮಾತು ಕೇಳದ ಕೆಲ ಸಾಮಾನ್ಯ ಶಾಸಕರನ್ನ, ಮಂತ್ರಿಗಳನ್ನ ತನ್ನ ಪಕ್ಷದಲ್ಲೇ ಇದ್ದುಕೊಂಡು ತನ್ನ ಪಕ್ಷದವರಿಗೇನೆ ಈ honey trap ಮಾಡಲಾಗುತ್ತೆ. ಇದರಿಂದಾಗಿ ಹೆದರಿಕೊಳ್ಳೋ ಸಂತ್ರಸ್ತರು ಆ ಪ್ರಭಾವಿ ನಾಯಕನ ತಾಳಕ್ಕೆ ಕುಣಿಯಬೇಕಾಗುತ್ತೆ. ಈ ಹನಿ ಟ್ರಾಪ್ಗೆ ಮುಂದೆ ಸೂಕ್ತ ಕಾನೂನನ್ನ ತರಬೇಕು. ಇಲ್ಲ ಅಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆ ತಳ ಹಿಡಿಯೋದಂತೂ ಗ್ಯಾರಂಟಿ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ Krantiyogi ಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.